Hi friends, welcome back to PV YouTube vlog. And ನಾನಿವತ್ತು ಒಂದು ಬಟ್ಟೆನ ಯಾವ ರೀತಿ ಲೈನಿಂಗ್ ಕಟ್ ಮಾಡ್ಕೊಬೋದು ಬ್ಲೌಸ್ಗೆ ಅಂದ್ಬಿಟ್ಟು ಮಾರ್ಜಿನ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಫಸ್ಟು ಏನಾದರೂ ನಮಗೆ ಲೈನಿಂಗ್ ಸಿಂಕ್ ಅನಿಸಿದ್ರೆ ಈ ರೀತಿ ಐರನ್ ಮಾಡ್ಕೊಬೇಕು ನೀಟಾಗಿ. ಯಾಕಂದರೆ ಕಟಿಂಗಲ್ಲೆಲ್ಲ ಸ್ವಲ್ಪ ವೇರಿಯೇಷನ್ ಬಂದರೆ ಬ್ಲೌಸ್ ಫಿನಿಶಿಂಗ್ ಬರಲ್ಲ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇಷ್ಟು ಒಂದು ಫುಲ್ ತೋಳು ಬ್ಲೌಸು, ನಾರ್ಮಲ್ ಬ್ಲೌಸೇ. ಈ ರೀತಿ ಐರನ್ ಎಲ್ಲ ಫುಲ್ ಕ್ಲೀನಾಗಿ ಐರನ್ ಮಾಡ್ಕೊಂಡ ನಂತರ ಕಟಿಂಗಿಗೆ ಹಾಕ್ಕೊಂಡು ಏನು ಎಡ್ಜ್ಗಳಿರುತ್ತಲ್ಲ ಅದಕ್ಕೊಂದೊಂದು ಸೈಡ್ ಮಾರ್ಜಿನ್ನ ಮಾಡ್ಕೊಬೇಕು. ನಂತರ ನಾವು ಅದರಲ್ಲಿ ಏನು ಮಾರ್ಜಿನ್ ಬ್ಲೌಸ್ಗಿನ್ನ ಎಕ್ಸ್ಟ್ರಾ ಕಮ್ಮಿ ಇರುತ್ತಲ್ಲ ಅದನ್ನೆಲ್ಲ ಈ ರೀತಿ ನಾವು ಟಿಕ್ ಮಾರ್ಕ್ ಮಾಡ್ಕೊತಾ ಹೋದರೆ ಒಂದೇ ಸಲ ಡೈರೆಕ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋಕೆ ಸರೋಗುತ್ತೆ. ಹಾಗೆ ನೋಡ್ಬೋದು ನೀವು ಬ್ಲೌಸ್ಗಳನ್ನ ನಾನು ಯಾವ್ಯಾವ ರೀತಿ ಎಷ್ಟು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು. ಈ ರೀತಿ ಎಲ್ಲ ಮಾರ್ಜಿನ್ನ ಹಾಕ್ಕೊತಾ ಹೋದರೆ ನಮಗೆ ತುಂಬಾ ಈಸಿ ಆಗುತ್ತೆ ಮಾರ್ಕಿಂಗ್ ಮಾಡೋದಕ್ಕೆ ಮತ್ತು ಕಟಿಂಗ್ ಮಾಡೋದಕ್ಕೂ ಅಷ್ಟೇ. ಸ್ವಲ್ಪ ಫಸ್ಟ್ ಬ್ಲೌಸು ಬೇರೆಯವ್ರದ್ದು ತೊಗೊಂಡು ಹೊಲಿತಿದ್ದೀವಿ ಅಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಏನಕ್ಕಂದರೆ ಕರೆಕ್ಟಾಗಿ ಬರಬೇಕಲ್ವ, ಅದನ್ನು ಗೊತ್ತಿರೋರ್ದು ಯಾವಾಗಲೂ ಹೊಲಿಯೋ ಕಸ್ಟಮರ್ದೇ ಹೊಲಿತೀವಿ ಅಂದರೆ ಅಷ್ಟೊಂದು ರಿಸ್ಕ್ ಇರೋಲ್ಲ. ಹೊಸ ಕಸ್ಟಮರ್ದು ಹೊಲಿತೀವಿ ಅಂದಾಗ ಸ್ವಲ್ಪ ಅವ್ರದ್ದು ಕರೆಕ್ಟಾಗಿ ಮಾರ್ಜಿನ್ನ ಚೆಕ್ ಮಾಡಿಕೊಂಡು ಹೊಲಿಬೇಕಾಗುತ್ತೆ. ಇದು ಏನು ನಾರ್ಮಲ್ ಬ್ಲೌಸ್ ಇರೋದ್ರಿಂದ ನನಗೆ ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ. ಫಸ್ಟ್ ಏನು ಮಾರ್ಜಿನ್ ಇರುತ್ತಲ್ಲ ಅದನ್ನೆಲ್ಲ ಮಾರ್ಜಿನ್ ಮಾಡ್ಕೊಂಡ ನಂತರ ನಾನು ಅದಕ್ಕೆ ಡೈರೆಕ್ಟ್ ಮಾರ್ಕ್ ಹಾಕ್ಬಿಟ್ಟು ನೋಡ್ಬೋದು ಯಾವ ರೀತಿ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು. ಈ ರೀತಿ ಮಾರ್ಕಿಂಗ್ ಹಾಕ್ಕೊಂಡ್ರೆ ನೋಡ್ಬೋದು ಮಾರ್ಕಿಂಗಲ್ಲಿ ಎಷ್ಟು ಫಿನಿಶಿಂಗ್ ಕಾಣಿಸ್ತಿದೆ ಅಂದ್ಬಿಟ್ಟು. ನಾವು ಈ ರೀತಿ ಮಾರ್ಕಿಂಗಲ್ಲಿ ಎಷ್ಟು ಫಿನಿಶಿಂಗ್ ಬಂದಿರುತ್ತೋ ಅಷ್ಟು ಫಿನಿಶಿಂಗ್ ಬ್ಲೌಸ್ ಕೂಡ ಬಂದಿರುತ್ತೆ. ಅಂದಾಗೆ ಇವ್ರ ಬ್ಲೌಸು ಅಷ್ಟೇ ನೀಟಾಗಿ ಬಂದಿತ್ತು, ಫಿನಿಶಿಂಗು ಅಷ್ಟೇ ಚೆನ್ನಾಗಿತ್ತು. ಅವ್ರು ಚೆನ್ನಾಗಾಯಿತು ಅಂತ ಖುಷಿಪಟ್ಟರು. ನನಗೂ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಹೊಲ್ಕೊಡೋ ಬ್ಲೌಸ್ಗಳು ಅವ್ರಿಗೆ ಇಷ್ಟ ಆದರೆ ಅದಕ್ಕಿಂತ ಖುಷಿ ನಮಗೆ ಬೇರೆ ಇರೋದಿಲ್ಲ. ಯಾಕಂದರೆ ಫಸ್ಟ್ ಕಸ್ಟಮರ್ ಆದರೆ ಏನಾದರೂ ವೇರಿಯೇಷನ್ ಆಗುತ್ತೆ ಅನ್ನೋದು ಎಲ್ಲರಿಗೂ ಸ್ವಲ್ಪ ಡೌಟ್ ಇದ್ದೇ ಇರುತ್ತೆ. ಆದರೂ ಏನು ಡೌಟ್ ಆಗೋಲ್ಲ ಅನ್ನೋದಿದ್ರೂ ಅವ್ರಿಗೆ ಹೇಗೆ ಅನಿಸುತ್ತೋ ಅನ್ನೋ ಒಂದು ಟೆನ್ಷನ್ ಎಲ್ಲ ಟೈಲರ್ಸ್ಗೂ ಇರುತ್ತೆ. ನೋಡ್ಕೊಬೋದು ನೀವು ನಾನು ಯಾವ್ಯಾವ ರೀತಿ ಮಾರ್ಕಿಂಗ್ ತೊಗೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಇಷ್ಟು ನೀಟಾಗಿ ಮಾರ್ಕಿಂಗ್ ತೊಗೊಂಡ ನಂತರ ಕಟಿಂಗ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಕಟಿಂಗ್ ಬೇಕಾಗುತ್ತೆ ನಮಗೆ ಕೆಲವೊಂದು ಟೈಮಲ್ಲಿ. ಹಾಗಾಗಿ ಆ ರೀತಿ ಕಟಿಂಗ್ ಮಾಡಿಕೊಂಡು ಮತ್ತು ಬ್ಯಾಕ್ ಪೀಸ್ನು ಕೂಡ ಕಟಿಂಗ್ ಮಾಡ್ಕೊಂಡೆಲ್ಲ ಫುಲ್ ರೆಡಿ ಮಾಡಿ ಇಟ್ಕೊಂಡೆ. ಬ್ಯಾಕ್ನ ಎಲ್ಲ ಬೇಸ್ನೆಲ್ಲ ರೆಡಿ ಮಾಡ್ಕೊಂಡ ನಂತರ ಏನಿರುತ್ತೆ ತೋಳಿಗೆ ಸ್ವಲ್ಪ ಫುಲ್ ಸ್ಲೀವ್ ಹೇಳಿರೋದ್ರಿಂದ ಸ್ವಲ್ಪ ಬಟ್ಟೆ ಏನಾದರೂ ಶಾರ್ಟೇಜ್ ಅನಿಸಿದ್ರೆ ಎಕ್ಸ್ಟ್ರಾ ಪೀಸ್ನ ಕೊಟ್ಕೊಬೇಕಾಗುತ್ತೆ. ಎಕ್ಸ್ಟ್ರಾ ಪೀಸ್ ಕೊಟ್ಕೊಬೇಕು ಅನ್ನೋ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂದರೆ ಬ್ಯಾಕ್ ಪೀಸ್ಗೆ ಜಾಯಿಂಟ್ ಬರೋ ರೀತಿ ಇದು ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಮಾಡ್ಕೊಂಬಿಟ್ಟು ಸ್ಟಿಚಿಂಗ್ ಮಾರ್ಕಿಂಗ್ ಮಾಡ್ಕೊತೀನಿ. ಫ್ರಂಟ್ ಪೀಸ್ಗೆ ಏನು ಜಾಯಿಂಟ್ ಕೊಡೋಕ್ಕೆ ಹೋಗೋದಿಲ್ಲ. ನೋಡ್ಬೋದು ಎಷ್ಟು ಫಿನಿಶಿಂಗ್ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಅಂದ್ಬಿಟ್ಟು. ಹಾಗಾಗಿ ನಾನು ಎರಡು ಕಡೆಯೂ ನೋಡಿಕೊಂಡು ಮಾರ್ಕಿಂಗ್ ಮಾಡಿಕೊಂಡೆ. ಯಾಕಂದರೆ ಮೇಯ್ನ್ ತೋಳಲ್ಲೂ ಕೂಡ ನಮಗೆ ಅಷ್ಟೇ ಫಿನಿಶಿಂಗ್ ಬರಬೇಕಾಗುತ್ತೆ. ನಂತರ ಇಷ್ಟೆಲ್ಲ ಮಾರ್ಕಿಂಗ್ ಆದ ನಂತರ ಮತ್ತೆ ಚೆಕ್ ಮಾಡಿಕೊಂಡು ಎಲ್ಲ ಫಿನಿಶಿಂಗ್. ಫಸ್ಟ್ ಬ್ಲೌಸ್ ಆದರೆ ನಾವು ತುಂಬಾ ಚೆಕ್ ಮಾಡಬೇಕಾಗುತ್ತೆ. ಎಷ್ಟೇ ಸ್ವಲ್ಪ ಎಲ್ಲಾದರೂ ಸ್ವಲ್ಪ ವೇರಿಯೇಷನ್ ಅನಿಸಿದ್ರು ಫಸ್ಟ್ ಕಸ್ಟಮರ್ ಆದರೆ ಏನು ಅಂದ್ಕೊತಾರೋ ಅನ್ನೋ ತಲೇಲಿ ಕೊರಿತಾ ಇರುತ್ತೆ. ಹಾಗಾಗಿ ಇವರು ಮೀಡಿಯಮ್ ಇರೋದ್ರಿಂದ ನನಗೇನು ಅಷ್ಟೊಂದು ರಿಸ್ಕ್ ಅನಿಸಿಲ್ಲ. ಆದರೂ ಫಸ್ಟ್ ಕಸ್ಟಮರ್ ಅಂದರೆ ಎಲ್ಲರಿಗೂ ಸ್ವಲ್ಪ ಮೈಂಡಲ್ಲಿ ಇದೆ, ಏನು ಅಂದ್ಕೊತಾರೋ ಎಲ್ಲಿ ವೇರಿಯೇಷನ್ ಬರುತ್ತೋ ಅನ್ನೋದು ಒಂದಿರುತ್ತೆ. ಹಾಗಾಗಿ ನೋಡಿ, ಬೆಲ್ಟ್ ಪಟ್ಟಿಗೂ ಕೂಡ ಮಿಕ್ಕಿದ ಲೈನಿಂಗಲ್ಲೆಲ್ಲ ಕಟಿಂಗ್ ಮಾಡಿಕೊಂಡು ಈ ರೀತಿ ಬ್ಲೌಸ್ನ ಕಟಿಂಗ್ ಮಾಡ್ಕೊಂಡ ನಂತರ ನಾನು ಬ್ಲೌಸ್ ಪೀಸಸ್ ಯಾರಿದಿಲ್ಲಿ ಏನಿತ್ತು ಅವ್ರು ಬಂದು ಈ ರೀತಿ ಬ್ಲೌಸ್ನ ಕೊಟ್ಟಿದ್ದರು. ಹಾಗಾಗಿ ಸ್ಯಾರಿ ಬಂದು ಬಾರ್ಡರ್ ಸ್ಯಾರಿ ಇತ್ತು. ಆ ಸ್ಯಾರಿಲೇ ಈಗ ನಾನು ಕಟ್ಟಿಂಗ್ ಮಾಡಿಕೊಂಡು ಮತ್ತು ಏನು ಬೆಲ್ಟ್ ಪೀಸ್ಗೂ ಕಟಿಂಗ್ ಮಾಡಿಕೊಂಡು ಮತ್ತು ಏನು ನಾವು ಟೈಯಿಂಗಿಗೆಲ್ಲ ಇರೋ ಪೀಸಲ್ಲೇ ಕಟ್ ಮಾಡ್ಕೊಂಡು ಹಾಕೊಂಡಿದ್ದಾಯಿತು. ಇಷ್ಟೆಲ್ಲ ಮಾಡಾದ್ಮೇಲೆ ಸ್ವಲ್ಪ ಟೈಯಿಂಗಲ್ಲಿ ನಾವು ಬೀಡ್ಸ್ ಎಲ್ಲ ಹಾಕ್ತೀವಲ್ಲ, ಅದನ್ನೇನಿದ್ರು ಬಟ್ಟೆಯಲ್ಲೇ ಹಾಕ್ತೀನಿ. ಆಲ್ಮೋಸ್ಟು ಇವಾಗ ಯಾರು ಬೀಡ್ಸಲ್ಲಿ ಅಂದರೆ ಬೇರೆ ರೀತಿ ಕೇಳಲ್ಲ, ಬಟ್ಟೆಯಲ್ಲೇ ಹಾಕೋದಕ್ಕೆ ಕೇಳ್ತಾರೆ. ಹಾಗಾಗಿ ಈ ರೀತಿ ಆದ ನಂತರ ನಾವೇನು ಕಟ್ಟಿಂಗ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಪೀಸ್ನೆಲ್ಲ ಇದೇ ರೀತಿ ಸುತ್ತಬಿಟ್ಟು ಕಟ್ ಮಾಡಿ ಎತ್ತಿಕೊಂತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕ್ತೀನಿ ಅಂತ.